Hello ಸ್ನೇಹಿತರೆ, veekshanaloka YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೀರನ್ನು ತುಂಬಿಸಿ ದಿನಾಲು ದೇವರ ಕೋಣೆಯಲ್ಲಿ ಇಟ್ಟರೆ ಏನಾಗುತ್ತದೆ, ಬಡತನ ದೂರವಾಗಿ ಮನೆಗೆ ದೇವರ ಕೃಪೆ ಲಭಿಸಲು ಚೊಂಬಿನಲ್ಲಿ ನೀರನ್ನು ಯಾವ ರೀತಿ ಇಡಬೇಕು ನೋಡೋಣ. ಎಷ್ಟೋ ಜನರ ಮನೆಯಲ್ಲಿ ನೋಡಿರ್ತೀರ, ದೇವರ ಕೋಣೆಯಲ್ಲಿ ಒಂದು ತಾಮ್ರ ಅಥವಾ ಹಿತ್ತಾಳೆ ಚೆಂಬಿನಲ್ಲಿ ನೀರನ್ನು ದೇವರ ಪಕ್ಕ ಇಟ್ಟಿರುತ್ತಾರೆ. ಈ ಸಂಪ್ರದಾಯ ತಿರುಪತಿ ಕ್ಷೇತ್ರದಲ್ಲಿ ಇಂದಿಗೂ ನಡೆಯುತ್ತಿದೆ. ಪ್ರತಿ ಮನೆಯಲ್ಲೂ ಕಲಶ ಇಟ್ಟು ಪೂಜೆ ಮಾಡುವ ರೀತಿ ಇರುವುದಿಲ್ಲ. ಅಂತಹ ಮನೆಯಲ್ಲಿ ಈ ರೀತಿ ಚೊಂಬಿನಲ್ಲಿ ದೇವರ ಮುಂದೆ ನೀರನ್ನು ಇಟ್ಟು ಪೂಜಿಸಿದರೂ ಕೂಡ ಕಲಶ ಇಟ್ಟು ದೇವರ ಪೂಜೆ ಮಾಡಿದ ಪುಣ್ಯ ಲಭಿಸುತ್ತದೆ. ಚೆನ್ನಾಗಿ ತೊಳೆದ ಒಂದು ಚೆಂಬಿಗೆ ಶುದ್ಧ ಜಲವನ್ನು ತುಂಬಿಸಿ ಇಡಬೇಕು. ಆ ಚೊಂಬಿಗೆ ಮೂರು ಕಡೆ ಗಂಧ ಕುಂಕುಮದ ಬೊಟ್ಟನ್ನು ಇಡಬೇಕು. ಸಾಧ್ಯವಾದರೆ ಒಂದು ತುಳಸಿ ದಳವನ್ನು ಕೂಡ ಈ ಚೊಂಬಿಗೆ ಹಾಕಬಹುದು. ಮರುದಿನ ಆ ನೀರನ್ನು ತುಳಸಿ ದಳದ ಸಹಾಯದಿಂದ ಮನೆಯ ಎಲ್ಲ ಮೂಲೆಗೂ ಪ್ರೋಕ್ಷಣೆ ಮಾಡಿ. ಇದರಿಂದ ಎಲ್ಲ ನೆಗೆಟಿವ್ ಶಕ್ತಿಗಳು ಹೊರಹೋಗುತ್ತದೆ. ಉಳಿದ ನೀರನ್ನು ಮನೆಯ ಸದಸ್ಯರು ಸೇವಿಸಿ. ಇದರಿಂದ ಅನಾರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ನೀರನ್ನು ಸೇವಿಸಲು ಆಗದಿದ್ದರೆ ತುಳಸಿ ಗಿಡಕ್ಕೂ ಈ ನೀರನ್ನು ಹಾಕಬಹುದು. ನಿತ್ಯವೂ ನೀರನ್ನು ಬದಲಿಸಲು ಸಾಧ್ಯವಾಗದಿದ್ದರೆ ದಿನ ಬಿಟ್ಟು ದಿನ ಅಥವಾ ಮೂರು ದಿನಕ್ಕೊಮ್ಮೆ ಬದಲಿಸಿದರೆ ಸಾಕು. ಈ ರೀತಿ ನೀರನ್ನು ಇಡುವುದು ತುಂಬಾ ಶುಭಕರ. ಇದರಿಂದ ದೇವರ ಕೃಪೆ ಮನೆಗೆ ಲಭಿಸಿ ಅನೇಕ ಕಷ್ಟಗಳು ನಮ್ಮಿಂದ ದೂರವಾಗುತ್ತದೆ. ಹಣ, ಆರೋಗ್ಯ, ವ್ಯಾಪಾರ, ಉದ್ಯೋಗ, ವಿದ್ಯೆ ಯಾವುದೇ ಸಮಸ್ಯೆಗಳಿದ್ದರೂ ನಿವಾರಣೆಯಾಗುತ್ತದೆ. ದೇವರ ಮುಂದಿಟ್ಟ ದೀಪಗಳು ನೆಲಕ್ಕೆ ಸ್ಪರ್ಶ ಮಾಡುವಂತಿರಬಾರದು. ಬದಲಾಗಿ ದೀಪದ ಕೆಳಗೆ ಒಂದು ವೀಳ್ಯದೆಲೆ ಅಥವಾ ಚಿಕ್ಕ ತಟ್ಟೆಯನ್ನು ತಪ್ಪದೇ ಇಡಬೇಕು. ನಾವು ದೀಪಕ್ಕೆ ಎಳ್ಳೆಣ್ಣೆ, ತುಪ್ಪ ಬಳಸಬಹುದು. ದೀಪಕ್ಕೆ ಎಣ್ಣೆ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಒಂಟಿ ಬತ್ತಿಗಳನ್ನು ಹಾಕಬಾರದು. ಜೋಡಿ ಬತ್ತಿಗಳನ್ನು ಹಾಕಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ದೀಪದ ಬತ್ತಿಗಳ ಮೂಲಕ ಸುಟ್ಟು ಜ್ಞಾನಜ್ಯೋತಿಯು ನಮ್ಮಲ್ಲಿ ಬೆಳಗಲಿ ಎಂಬುದು ಇದರ ಸಂಕೇತ. ಒಂಟಿ ಬತ್ತಿಯನ್ನು ಹಾಕಿ ಎಂದಿಗೂ ದೀಪಾರಾಧನೆ ಮಾಡಬಾರದು. ಯಾಕೆಂದರೆ ಸಾವಿನ ಮನೆಯಲ್ಲಿ ಮಾತ್ರ ಒಂಟಿ ಬತ್ತಿ ಹಾಕಿ ಆ ದಿನ ದೀಪ ಬೆಳಗಿಸಲಾಗುತ್ತದೆ. ಬೆಂಕಿಪೊಟ್ಟಣ ಬಳಸಿ ನೇರವಾಗಿ ದೀಪ ಹಚ್ಚಬಾರದು. ದೀಪದ ಮುಂದೆ ಏನಾದರೂ ಸಿಹಿ ನೈವೇದ್ಯ ಹಾಗೂ ಅಕ್ಷತೆಯನ್ನು ತಪ್ಪದೇ ಇಡಬೇಕು. ಇದರಿಂದ ಮಹಾಲಕ್ಷ್ಮಿ ಕೃಪೆ ಪ್ರಾಪ್ತಿಯಾಗುತ್ತದೆ. ದೀಪಾರಾಧನೆಗೆ ಎಂದಿಗೂ ಸ್ಟೀಲ್ ದೀಪಗಳನ್ನು ಬಳಸಬಾರದು. ಪ್ರತಿನಿತ್ಯ ತಲೆ ಸ್ನಾನ ಮಾಡಿಯೇ ಸ್ತ್ರೀಯರು ದೀಪ ಬೆಳಗಿಸಬೇಕೆಂಬ ಯಾವ ನಿಯಮವೂ ಇಲ್ಲ. ಸ್ತ್ರೀಯರು ವಾರಕ್ಕೆ ಒಂದು ಅಥವಾ ಎರಡು ಬಾರಿ ತಲೆ ಸ್ನಾನ ಮಾಡಬೇಕು. ಪ್ರತಿನಿತ್ಯ ಕೈಕಾಲು ತೊಳೆದುಕೊಂಡು ಅಥವಾ ಮೈ ಸ್ನಾನ ಮಾಡಿಕೊಂಡು ದೇವರ ದೀಪಗಳನ್ನು ಬೆಳಗಿಸಬೇಕು. ದೀಪಾರಾಧನೆ ಮಾಡುವಾಗ ದೀಪಗಳು ದೇವರ ಕಡೆ ನೋಡುವಂತಿರಬೇಕು. ದೀಪಗಳು ನಮ್ಮ ಕಡೆ ನೋಡುವಂತಿರಬಾರದು.
ದೇವರಿಗೆ ಬಲಗಡೆ ಬರುವ ದೀಪವನ್ನು ಮೊದಲು ಬೆಳಗಿಸಿ ನಂತರ ಎಡಗಡೆ ದೀಪವನ್ನು ಬೆಳಗಿಸಬೇಕು. ದೀಪಾರಾಧನೆ ಮಾಡಿದ ಬತ್ತಿಗಳು ಪೂರ್ತಿಯಾಗಿ ಖಾಲಿಯಾದರೆ ಅದು ತುಂಬ ಒಳ್ಳೆಯದು. ದೀಪ ಹಚ್ಚುವಾಗ ಯಾರೊಂದಿಗೂ ಮಾತನಾಡಬಾರದು. ಮೌನವಾಗಿ ಇದ್ದು ದೀಪಾರಾಧನೆ ಮಾಡಬೇಕು. ಸಾಧ್ಯವಾದರೆ ಮುಖ್ಯದ್ವಾರದ ಮುಂದೆ, ತುಳಸಿ ಗಿಡದ ಮುಂದೆ ಪ್ರತಿ ಶುಕ್ರವಾರ ದಿನ ದೀಪಾರಾಧನೆ ಮಾಡಿ. ಇದರಿಂದ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮನೆಗೆ ಪ್ರಾಪ್ತಿಯಾಗಿ ಕಷ್ಟವೆಲ್ಲ ದೂರವಾಗುತ್ತದೆ. ಸಂಜೆ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಕೇಳುವಂತೆ ಮಾಡಿ. ಇದರಿಂದ ಮಹಾಲಕ್ಷ್ಮೀ ದೇವಿಯ ಆಗಮನ ಮನೆಗೆ ಆಗುತ್ತದೆ. ಮುಸ್ಸಂಜೆ ಸಮಯದಲ್ಲಿ ಸ್ತ್ರೀಯರು ಕಣ್ಣೀರು ಹಾಕುವುದು, ಗಂಡನೊಂದಿಗೆ ಜಗಳ ಮಾಡುವುದು ಮಾಡಬೇಡಿ. Thank you for watching. ಸ್ನೇಹಿತರೆ, ಇಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ veekshanaloka YouTube channel ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.